ಪೃಥ್ವಿ ಅಂತ ಬಂದಾಗ ಪದವಿ ಪೂರ್ವ ನೆನಪಾಗುತ್ತೆ. ಈ ಪೃಥ್ವಿ ಹಿನ್ನೆಲೆ ಬಗ್ಗೆ ಕೇಳೋದಾದ್ರೆ, ಪೃಥ್ವಿ ಯಾರು, ಪೃಥ್ವಿ ಏನ್ ಮಾಡ್ತಾ ಇದ್ದಾರೆ, ಪೃಥ್ವಿ ಮುಂದೆ ಏನ್ ಮಾಡ್ತಾರೆ ಸಿನಿಮಾ ಅಂತ ಬಂದಾಗ ಅಂತ ಹೇಳಿ.
ಸೊ ನಾನು ಪೃಥ್ವಿ ಶಾಮನೂರ್ ಅಂತ, ನಾನು ದಾವಣಗೆರೆಯಲ್ಲಿ ಶಾಮನೂರು ಅನ್ನೋ ಗ್ರಾಮದಲ್ಲಿ ಇರ್ತೀನಿ.
ಶಾಮನೂರು ಫೇಮಸ್ ಬಿಡಿ, ನಮ್ಗೆ ಗೊತ್ತಿದೆ.
ಹೌದು, ನಮ್ಮ ಶಾಮನೂರ್ ಶಿವಶಂಕರಪ್ಪ ಸರ್, ಮಲ್ಲಿಕಾರ್ಜುನ್ ಸರ್ ಅವರೆಲ್ಲ ನಿಜ ನಮ್ಗೆ ನಮಗೆಲ್ಲ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅವರು. ಸೊ ನನ್ನ ಶಾಮನೂರ್ ಅಂತ ನನ್ನ ಊರ ಊರ ಹೆಸರದು, ಅದಕ್ಕೆ ನನ್ನ ಪೃಥ್ವಿ ಶಾಮನೂರ್ ಅಂತ ನನ್ನ ಊರ ಹೆಸರು ಇಟ್ಕೊಂಡಿರೋದು. ಸೊ ಹೀಗೆ ನನ್ನ ನಾನಲ್ಲಿ ಸಣ್ಣ ಇದ್ದಂಗೆ ತುಂಬಾ ಚಿಕ್ಕ ವಯಸ್ಸಿಂದ ನನಗಿತ್ತು ಅಂದ್ರೆ ಸಿನಿಮಾ ಆಕ್ಟಿಂಗ್ ಮಾಡಬೇಕು, ಯಾರೇನಾರ ಕೇಳಿದ್ರೆ ಏನಾಗ್ಬೇಕಪ್ಪ ಅಂದ್ರೆ ಹೀರೋ ಆಗ್ಬೇಕು ಅಂತ ಹೇಳ್ತಾ ಇದ್ದೆ. ಅಂದ್ರೆ ಅದು ನಮ್ಮ ನಮ್ಮ ತಂದೆ ನಾನು ಯಾರು ಯಾರು ಸೀರಿಯಸ್ ಆಗಿ ತಗೊಂಡ್ಲಿಲ್ಲ. ಅಂದ್ರೆ ಒಂದೊಂದ್ಸರಿ ಒಂದೊಂದ್ ಏಜಲ್ಲಿ ಒಂದೊಂಥರ ಚೇಂಜ್ ಆಗ್ತಾ ಇರುತ್ತಲ್ವ, ಬಟ್ ನನಗೇನೋ ಅದು ಬಿಟ್ಟೋಗ್ಲಿಲ್ಲ. ಯಾವಾಗ್ಲೂ ಹೀರೋ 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 ಅಂತಾನೆ ಹೇಳ್ತಿದ್ದೆ. ನಮ್ಮ ಪಪ್ಪನು ಓಕೆ ಇವನು ಸೀರಿಯಸ್ ಆಗಿ ತಗೊಂತಿದ್ದಾನೆ ಅಂದ್ರೆ ನೀನ್ ಆಯ್ತಪ್ಪ ನೀ ಹೀರೋ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕಂತಿದ್ಯಾ, ಮಾಡೋವನ್ನೆಲ್ಲ ಅಂತಂದ್ರು. ಸೊ ಡ್ಯಾನ್ಸ್ ಆಗಿರ್ಬೋದು, ಉಷು ಉಷು ಅಂತ ಇದೆ martial arts, one of the martial arts, ಅದ್ರಲ್ಲಿ ಸ್ಟೇಟ್ ಲೆವೆಲ್ ಪ್ಲೇಯರ್ ಆದೆ. ಒಂದೊಂದಿಷ್ಟು ದಿನ ಮಾಡಲಿಂಗ್ ಮಾಡಿದೆ. ಇದೆಲ್ಲ ಆಗಿದ್ಮೇಲೆ ಒಂದಿಷ್ಟು ಟ್ರೈ ಮಾಡ್ತಾ ಇದ್ದೆ ಅವಾಗ ಅವಾಗ ಒಂದು ಸಣ್ಣ ಪುಟ್ಟ ರೋಲ್ಸ್ಗಳಿಗೆ ಅಂತ, ಯಾವ್ದು ಚೈಲ್ಡ್ ಆರ್ಟಿಸ್ಟ್ ರೋಲ್ಸ್ಗಳಿಗೆ ಯಾವ ಸಿಗ್ಲಿಲ್ಲ. ಅದಾಗಿದ್ಮೇಲೆ ಒಂದು ಹೀಗೆ ಯೋಗರಾಜ್ ಸರ್ ಪದವಿ ಪೂರ್ವ ಅನ್ನೋ ಸಿನಿಮಾಗೆ ಕ್ಯಾಸ್ಟಿಂಗ್ ಹುಡುಕ್ತಾ ಇದ್ರು. ಸೊ ಆ ಟೈಮಲ್ಲೇ ನನ್ನ ಪ್ರೊಫೈಲ್ನ ಅವ್ರು ಬರ್ತಡೇ ದಿನ ಎಲ್ಲೋ ನೋಡಿದ್ರಂತೆ, ನೋಡಿ ಕರ್ಸು ಅಂತ ಹೇಳಿ ಕರ್ಸಿದ್ರು. ಸೊ ಅವಾಗ ನಾನು ನಮ್ಮ ತಂದೆಯವ್ರು ಹೋಗಿದ್ವಿ. ಸೊ ಅಲ್ಲೇ ಮಾತುಕತೆ ಆಗಿ ಸರ್ ನೋಡಿ ಓಕೆ ಹುಡುಗ ಮಾಡ್ತಾನೆ, ಕೇಪಬಲ್ ಇದ್ದಾನೆ ಅಂತ ಸೆಲೆಕ್ಟ್ ಮಾಡಿ ಅಲ್ಲಿಂದ ನನ್ನ ಸಿನಿಮಾ ಜರ್ನಿ ಸ್ಟಾರ್ಟ್.
ಜರ್ನಿ ಶುರು ಆಯ್ತು. ಅದಾದ್ಮೇಲೆ ಗರಡಿ ಮಾಡಿದ್ವಿ.
ಅದಾಗಿದ್ಮೇಲೆ ಆಕ್ಚುಲಿ ಪದವಿ ಪೂರ್ವ ಸಿನಿಮಾ ಇನ್ನೂ ರಿಲೀಸ್ ಕೂಡ ಆಗಿರ್ಲಿಲ್ಲ. ಅವಾಗ ಯೋಗರಾಜ್ ಸರ್ ನಮ್ಮ ಆಬ್ವಿಯಸ್ಲಿ ನಮ್ಮ ಪದವಿ ಪೂರ್ವದ ಒಂದಿಷ್ಟು ಸೀನ್ಸ್ಗಳವೆಲ್ಲ ನೋಡಿದ್ರು. ಆಮೇಲೆ ಗರಡಿ ಸಿನಿಮಾದಲ್ಲಿ ದರ್ಶನ್ ಸರ್ ಸಣ್ಣ ವಯಸ್ಸಿನ ಪಾತ್ರಕ್ಕೆ ಅಂತ ಕರೆದ್ರು. ಅಂದ್ರೆ ನನ್ನ ಸಿನಿಮಾ ಇನ್ನೂ ಒಂದು ರಿಲೀಸ್ ಆಗಿಲ್ಲ, ನಾನು ಏನ್ ಮಾಡ್ತೀನಿ ಅಂತ ನೋಡಿಲ್ಲ ಬೇರೆ ಜನ. ಅಂದ್ರೆ ಬಿ ಸಿ ಪಟೇಲ್ ಸರ್ ಅವರಿಗೆಲ್ಲ ನಾನು ಎಷ್ಟು thanks ಹೇಳಿದ್ರು ತುಂಬಾ ಕಮ್ಮಿನೇ. ಹೊರಗಡೆ ನನ್ಗೆ ಯಾರು ಅಂತಾನೂ ಗೊತ್ತಿಲ್ಲ, ಜನ ನನ್ನ ಸಿನಿಮಾಗಳನ್ನು ನೋಡಿಲ್ಲ, ಅವ್ರಿಗೂ ಗೊತ್ತಿಲ್ಲ ನನ್ನ ಬಗ್ಗೆ. ಬಟ್ ಆದ್ರೂ ದರ್ಶನ್ ಸರ್ ಜೂನಿಯರ್ ವರ್ಷನ್ ಅಂದ್ರೆ ಅದಷ್ಟು, ಅಂದ್ರೆ ನೀವು ಗರಡಿ ಸಿನಿಮಾ ನೋಡಿದಾಗ ಎಷ್ಟು ಇಂಪ್ಯಾಕ್ಟ್ಫುಲ್ ರೋಲ್ ಅಂತ ಇದೆ, ಅದನ್ನ ಜವಾಬ್ದಾರಿ ಕೊಟ್ಟು ಇಲ್ಲ ಮಾಡ್ತಾನೆ ಹುಡುಗ ಅಂತ ನನ್ನ ಮೇಲೆ ನಂಬಿಕೆ ಇಟ್ಟು ಆ ಪಾತ್ರ ಮಾಡಿಸಿದ್ರು. ಸೊ ನಮ್ಮ ಗುರುಗಳಿಗೆ, ಯೋಗರಾಜ್ ಭಟ್ ಸರ್ ಗುರುಗಳಿಗೆ, ನಮ್ಮ ಬಿ ಸಿ ಪಾಟೀಲ್ ಸರಿಗೆ, ಸೃಷ್ಟಿ ಪಾಟೀಲ್ ಅವರಿಗೆ, ಆಮೇಲೆ ಮೇಜರ್ thanks ನಮ್ಮ ದರ್ಶನ್ ಸರಿಗೆ. ಬಹುಶಃ ಅಂದ್ರೆ ಫಸ್ಟ್ ಟೈಮ್ ಒಬ್ಬ ಸೂಪರ್ ಸ್ಟಾರ್ ನನ್ನ ವೇದಿಕೆ ಮೇಲೆ ಕ ಇದ್ದಾಗ ನಾನು ಕರೆದು ಪೃಥ್ವಿ ಅಂತ ಒಬ್ಬ ಒಳ್ಳೆ ಹುಡುಗ, ನಮ್ಮ ಗರಡಿ ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರ ಮಾಡಿದಾನೆ, ಸಪೋರ್ಟ್ ಮಾಡಿ ಅಂತ ಹೇಳಿದ್ದು ಮೊದಲು ಅವರು. ಸೊ ಅವರಿಗೆ ಯಾವಾಗಲೂ ಚಿರಋಣಿ.
ಯಾಕೆ ಮಾತಾಡಿದಿದೆಯಾ ಯಾವತ್ತಾದ್ರೂ ಕೂತು ಒಟ್ಟಾಗಿ ದರ್ಶನ್ ಸರ್ ಜೊತೆ ಸಪರೇಟ್ ಆಗಿ?
ತುಂಬಾ ಕೂತ್ ಮಾತಾಡಿಲ್ಲ ನಾನು, ಯಾವತ್ತೂ ಕೂತ್ ಮಾತಾಡಿಲ್ಲ. ಬಟ್ ಕಂಡಿಡ್ತಾರೆ, ತುಂಬಾ ಕಂಡಿಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ. ಮೊನ್ನೆ ರೀಸೆಂಟ್ ಆಗಿ ದರ್ಶನ್ ಸರ್ ಬರ್ತಡೇ ಹೋದೆ, ಬರ್ತಡೇ ಹೋದ್ ನನಗೆ ಕಂಡಿಡ್ತಾರೆ ಇಲ್ಲೋ ಅಂತ ಒಂದು ಭಯದಿಂದಾನೇ ಹೋದೆ. ಸರ್ ಹಾಯ್ ಸರ್ ಅಂತ, ಏಯ್ ಹೀರೋ ಬಾರ ಅಂತ ಹೇಳಿ ಅಪ್ಕೊಂಡು, ಅಂದ್ರೆ ಒಂದು ಅವ್ರು ಅವ್ರು ತೋರ್ಸೋ ಪ್ರೀತಿ ಇದೆಯಲ್ಲ ಅದು ನಿಜವಾಗ್ಲೂ ತುಂಬಾ ಖುಷಿ ಅನ್ಸುತ್ತೆ. ಕರೆದು ಅವರೇ ಅಪ್ಕೊಳ್ತಾರೆ.
ಫೈಂಡ್ ಔಟ್ ಮಾಡ್ತಾರೆ ಅನ್ನೋದು ಖುಷಿ.
ನಿಜ, ಅಷ್ಟು ಸಾಕು ನಮಗೆ ಅದು, ಅದಕ್ಕಿಂತ ಇನ್ನೇನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.